ಈಗ ಎರಡು ಸಾರಿಗೆ ರಾಜ್ಯ ಸಿಪಾರಸಿಗೆ ಹೋಗಿರೋದು ಮತ್ತೆ ವಾಪಸ್ ಬಂದಿದೆ ಅಂತ್ಯಮವಾಗಿ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರದಲ್ಲ ನಾವು ಕಳ್ಸೋದು ಅಷ್ಟೇ ಸೊ ಹೀಗಾಗಿ ಕೇಂದ್ರ ಸರ್ಕಾರದ ನಿರ್ಣಯ ತೊಗೊಳ್ಬೇಕು ಅದೇ ಅದೇ ಹೇಳಿದಲ್ಲ ಅಂತ್ಯವಾಗಿ ಅಧಿಕಾರದು ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ನನಗೆ ಸಂಸ್ಥೆ ಬಂದಿದೆ ಅವ್ರು ಮಾಡಬೇಕು ನಾವೇನಾದ್ರೂ ರಿಕ್ಮ್ ಮಾಡೋದು ಅಷ್ಟೇ ಈಗಾಗಲೇ ಮಾಡಿದ್ದೆ ಮತ್ತೆ ವಾಪಸ್ ಅದೇನು ಕೇಳಿದ್ರೆ ವಾಪಸ್ ಕಳಿಸ್ತೀವಿ ಅಷ್ಟೇ ನೋಡ್ಬೇಕಾದ್ರಲ್ಲಿ ಏನಿದೆ ಕೆಳ ಕೆಳ ಕೋರ್ಟ್ನಲ್ಲಿ ನಡಿಬೇಕಂತ ಆದೇಶ ಮಾಡಿದೆ ಇನ್ನೂ ಹತ್ರ ಕಾಫಿ ಬಂದಿಲ್ಲ ನಾನು ಇದ್ರೆ ಕಾನೂನು ಹೋರಾಟ ಮಾಡಬೇಕು ಚರ್ಚೆಗಾಗಿತ್ತು ಯಾರೋ ಲಾಯರ್ ಹಾಕಿದ್ರು ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗಿತ್ತು ಅದ್ ಮುಂಚೆ ಮತ್ತೆ ಅಪೀಲ್ ಮಾಡಿದ್ರು ಅವರು ಚೆನ್ನಾಗಿ ಅದೇ ಬಂದು ಕೆಳ ಕೋಟದಲ್ಲಿ ಅದು ರಿಜೆಕ್ಟ್ ಆಗಿತ್ತು ಅಪೀಲ್ ಮಾಡಿದ್ರು ಅವರು ನೋಡೋಣ ಏನು ಆದೇಶ ಮಾಡಿದೆ ನೋಡೋಣ ಬೇರೆ ದಾರಿ ಇಲ್ಲ ಕಾಣ್ ಹೋರಾಟ ಮಾಡ್ಬೇಕು ಅದಕ್ಕೆ ಅದು ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಅಷ್ಟೇ ಅದು ಹೋರಾಟ ಅಷ್ಟೇ ಅದು ಬಿಟ್ಟು ಹೊರಗಡೆ ಹೋರಾಟ ಇಲ್ಲ ಇನ್ನು ಇನ್ನೂ ಅಂತಿಮವಾಗಿ ಆಗಬೇಕು ಚರ್ಚೆ ಇನ್ನು ರಾಜ್ಯ ಮಟ್ಟದ ಹಾಕಿರೋದು ಚರ್ಚೆ ಅಂದಾಗ ಅಂತಿಮ ಡಿಪೆಂಡ್ ಅಪ್ ಆನ್ ಸೋರ್ವೆ ಡಿಪೆಂಡ್